ನಮಸ್ಕಾರ ವೀಕ್ಷಕರೇ, ಎಲ್ಲರಿಗೂ ತುಳಸಿ ಹಬ್ಬದ ಶುಭಾಶಯಗಳು. ತುಳಸಿ ಮದುವೆಯ ಆಚರಣೆಯನ್ನ ಕುರಿತಾಗಿ ತಮಗೆ ಒಂದಿಷ್ಟು ವಿಚಾರಗಳನ್ನು ತಿಳಿಯಪಡಿಸುತ್ತೇನೆ. ದೀಪಾವಳಿಯ ನಂತರ ಬರುವ ಹಬ್ಬ ತುಳಸಿ ಮದುವೆ. ಇದನ್ನು ಕಾರ್ತಿಕ ಮಾಸದ 12ನೇ ದಿನವನ್ನ ಈ ಮದುವೆಯನ್ನ ಆಚರಣೆ ಮಾಡ್ತಕ್ಕಂಥದ್ದನ್ನು ಕಾಣ್ತೀವಿ. ಇದನ್ನು ಉತ್ಥಾನ ದ್ವಾದಶಿ ಅಂತೇಳಿ ಕರೀತಕ್ಕಂಥದ್ದು. ಉತ್ಥಾನ ಅಂದರೆ ಏಳುವುದು ಅಂತ ಅರ್ಥ. ಮಹಾವಿಷ್ಣು ಕ್ಷೀರ ಸಮುದ್ರದಲ್ಲಿ ಯೋಗ ನಿದ್ರೆಗೆ ಹೋಗಿರ್ತಕ್ಕಂಥದ್ದ. ಆ ಸಮಯದಲ್ಲಿ ಯೋಗ ನಿದ್ರೆಗೆ ಹೋದ ಮಹಾವಿಷ್ಣು ಉತ್ಥಾನ ದ್ವಾದಶಿಯಂದು ಎಚ್ಚರಗೊಳ್ತಕ್ಕಂಥದ್ದು, ಜಾಗೃತನಾಗ್ತಕ್ಕಂಥದ್ದು. ಅಂತ ಜಾಗೃತವಾದ ಈ ಸಮಯವನ್ನು ತುಳಸಿ ಮದುವೆಯನ್ನು ಮಾಡ್ತಕ್ಕಂಥದ್ದನ್ನು ಕಾಣ್ತೀವಿ. ಇಲ್ಲಿ ಒಂದು ಶುಭವಾದಂತಹ ಕಾಲ ಅಂತಕ್ಕಂಥದ್ದು. ಅದಕ್ಕಾಗಿ ಈ ಸಮಯದ ನಂತರ ಮುಂದೆ ಬರ್ತಕ್ಕಂಥದ್ದು ಮದುವೆ ಸಮಾರಂಭಗಳನ್ನು ಕಾಣ್ತಕ್ಕಂಥದ್ದು. ಇದರ ಜೊತೆಗೆ ಇದು ಒಂದು ಪೌರಾಣಿಕ ಹಿನ್ನೆಲೆಯನ್ನು ಕೂಡ ಒಳಗೊಂಡಿರ್ತಕ್ಕಂಥದ್ದನ್ನು ಕಾಣ್ತೀವಿ. ವಿಷ್ಣು ಪುರಾಣ ಮತ್ತು ಪದ್ಮ ಪುರಾಣದಲ್ಲಿಯೂ ಕೂಡ ತುಳಸಿ ಮದುವೆಯ ಕುರಿತಾಗಿ ಅನೇಕ ರೀತಿಯಾದಂತಹ ಉಲ್ಲೇಖಗಳು ಬಂದಿರತಕ್ಕಂಥದ್ದನ್ನು ಕಾಣ್ತೀವಿ. ಆ ಒಂದು ವಿಶೇಷತೆ ಏನಂದರೆ, ತುಳಸಿ ತನ್ನ ತ್ರೇತಾಯುಗದಲ್ಲಿ ಆಕೆ ವೃಂದ ಎಂಬ ಹೆಸರಿನಿಂದ ಜನನವಾಗ್ತಕ್ಕಂಥದ್ದು. ನಂತರ ಆಕೆ ವಿವಾಹವನ್ನು ಜಲಂಧರ ಅನ್ನುವಂಥ ಒಬ್ಬ ರಾಕ್ಷಸನನ್ನ ವಿವಾಹವಾಗ್ತಕ್ಕಂಥದ್ದು. ಪಾರ್ವತಿಯ ಕುರಿತಾಗಿ ತಪಸ್ ಮಾಡಿ ತನ್ನ ಪಾತಿವ್ರತ್ಯಕ್ಕೆ ಭಂಗ ಯಾವಾಗ ಬರುತ್ತೋ ಆವಾಗ ಆಕೆಯ ಪತಿಯ ಅವನತಿ ಆಗಬೇಕು ಅಂತಕ್ಕಂಥದ್ದನ್ನು ಕೇಳ್ಕೊಂಡಿರ್ತಾಳೆ. ಅದಕ್ಕಾಗಿ ಆಕೆಯ ತನ್ನ ಒಂದು ಪಾತಿವ್ರತ್ಯವನ್ನು ಕಾಪಾಡಿಕೊಂಡಿದ್ದು ಈತನಿಗೆ ಒಂದು ರೀತಿಯಾಗಿ ಪುಷ್ಟಿ ಬಂದ ಹಾಗೆ ಅನಿಸ್ತಕ್ಕಂಥದ್ದು. ಅದಕ್ಕಾಗಿ ಅವನು ದೇವಾನು ದೇವತೆಗಳ ಮೇಲೇನೂ ಕೂಡ ದಬ್ಬಾಳಿಕೆಯನ್ನು ಮಾಡ್ತಕ್ಕಂಥದ್ದು, ಅವರಿಗೆ ತೊಂದರೆಯನ್ನು ಕೊಡ್ತಕ್ಕಂಥದ್ದನ್ನು ಕಂಡಾಗ ದೇವಾನು ದೇವತೆಗಳು ಮಹಾವಿಷ್ಣುವಿನ ಹತ್ತಿರ ಬಂದು ನಮ್ಮನ್ನು ಕಾಪಾಡು ಅಂತ ಕೇಳ್ತಕ್ಕಂಥದ್ದು. ಆಗ ವಿಷ್ಣು ಜಲಂಧರನ ವೇಷವನ್ನು ಧರಿಸಿ ವೃಂದಾನ ಹತ್ತಿರ ಹೋಗ್ತಕ್ಕಂಥದ್ದು. ಆಗ ಆಕೆಯ ಪಾತಿವ್ರತ್ಯ ಭಂಗ ಆದಾಗ ಜಲಂಧರನನ್ನ ಶಿವ ಆತನನ್ನ ಸಂಹಾರ ಮಾಡ್ತಕ್ಕಂಥದ್ದನ್ನ ಕಾಣ್ತೀವಿ. ಸಂಹಾರವನ್ನ ತಿಳಿದಂತಹ ವೃಂದ ಮಹಾವಿಷ್ಣುವಿಗೆ ಶಾಪವನ್ನು ಕೊಡ್ತಕ್ಕಂಥದ್ದು. ಮೊದಲನೆಯದಾಗಿ ಕಲ್ಲಾಗು ಎಂದು ಶಾಪವನ್ನು ಕೊಡ್ತಕ್ಕಂಥದ್ದು. ಎರಡನೆಯದು ಆತನಿಗೆ ಪತ್ನಿಯಿಂದಾಗಿ ದೂರವಾಗಿ ವಿರಹ ವೇದನೆಯನ್ನ ಅನುಭವಿಸಬೇಕು ಅನ್ನುವಂಥ ಶಾಪವನ್ನ ಕೊಟ್ಟಾಗ ಅದೇ ರೀತಿಯಾಗಿ ಮಹಾವಿಷ್ಣು ಮುಂದೆ ರಾಮನ ಅವತಾರವನ್ನು ತಾಳ್ತಕ್ಕಂಥದ್ದು. ರಾಮನ ಅವತಾರವನ್ನು ತಾಳಿದಾಗ ಸೀತೆಯಿಂದ ದೂರ ಆದಾಗ ಆತ ವಿರಹ ವೇದನೆಯನ್ನ ಅನುಭವಿಸ್ತಕ್ಕಂಥದ್ದನ್ನ ಕಾಣ್ತೀವಿ. ಶಾಪವನ್ನ ಕೊಟ್ಟಂತ ವೃಂದ ತನ್ನ ಪತಿಯಾದಂಥ ಜಲಂಧರನ ಜೊತೆಗೆ ಆಕೆಯೂ ಕೂಡ ಸಹಗಮನವನ್ನು ಮಾಡ್ತಕ್ಕಂಥದ್ದು. ನಂತರ ಆಕೆ ಮುಂದೆ ಪಾರ್ವತಿಯ ತಪೋವನದಲ್ಲಿ ವೃಂದ ತುಳಸಿಯಾಗಿ, ವಿಷ್ಣು ನೆಲ್ಲಿಕಾಯಿಯಾಗಿ ಮುಂದೆ ಅದೇ ವಿವಾಹವಾಗತಕ್ಕಂಥದ್ದನ್ನು ಕಾಣ್ತೀವಿ. ಅದಕ್ಕಾಗಿ ತುಳಸಿ ವಿವಾಹವನ್ನು ಆಚರಣೆ ಮಾಡ್ತಕ್ಕಂಥದ್ದು. ತುಳಸಿ ವಿವಾಹದ ಆಚರಣೆ ನಮ್ಮ ಹಿಂದೂ ಪರಂಪರೆಯಲ್ಲಿ ಬಂದಿರತಕ್ಕಂಥದ್ದನ್ನು ನಾವು ಗಮನಿಸಬಹುದು. ತುಳಸಿ ಪೂಜೆಯ ಆಚರಣೆಯನ್ನು ಯಾವ ರೀತಿ ಮಾಡಬೇಕು ಅನ್ನೋದನ್ನು ಕೂಡ ನಾನು ನಿಮಗೆ ಹೇಳ್ತಾ ಹೋಗ್ತೀನಿ. ರಂಗೋಲಿಯನ್ನು ಹಾಕಿ ತುಳಸಿಯನ್ನು ಇಟ್ಟು ತುಳಸಿಗೆ ಅರಿಶಿಣ ಕುಂಕುಮವನ್ನು ಹಚ್ಚಿ ನಂತರ ಗೆಜ್ಜೆ ವಸ್ತ್ರ ಮತ್ತು ತಾಳಿ ಕಾಲುಂಗುರ ಜೊತೆಗೆ ಎಲ್ಲ ರೀತಿಯಾದಂತಹ ಹೂಗಳನ್ನು ಇಟ್ಟು ಜೊತೆಗೆ ಹಣ್ಣು ಮತ್ತು ನೈವೇದ್ಯವನ್ನು ಮಾಡ್ತಕ್ಕಂಥದ್ದು. ನೈವೇದ್ಯವನ್ನು ಮಾಡೋದ್ರ ಜೊತೆಗೆ ಆರತಿಯನ್ನು ಮಾಡ್ತಕ್ಕಂಥದ್ದು. ಪೂಜೆಯನ್ನು ಮಾಡ್ತಾ ಆರತಿ ಮಂಗಳಾರತಿಯನ್ನು ಮಾಡಿ ಆಕೆಗೆ ನಮಸ್ಕರಿಸಿ ನಮ್ಮ ಇಷ್ಟಾರ್ಥಗಳನ್ನು ಪೂರೈಸು ಅಂತ ಹೇಳಿ ಬೇಡ್ಕೊಳ್ತಕ್ಕಂಥದ್ದನ್ನು ಕಾಣ್ತಕ್ಕಂಥದ್ದು. ಈ ಒಂದು ಹಬ್ಬವನ್ನು ಅಥವಾ ಈ ಮದುವೆಯನ್ನು, ತುಳಸಿ ಮದುವೆ ಅಥವಾ ತುಳಸಿ ಪೂಜೆಯನ್ನು ಮಾಡುವುದರಿಂದಾಗಿ ಕುಟುಂಬಕ್ಕೆ ಶ್ರೇಯಸ್ಸು, ಜೊತೆಗೆ ಪತಿಯ ಆರೋಗ್ಯ, ಜೊತೆಗೆ ಕುಟುಂಬದ ಎಲ್ಲ ರೀತಿಯಾದಂತಹ ಸಮಸ್ಯೆಗಳ ಬಗೆಹರಿತಾವು ಅಂತಕ್ಕಂಥದ್ದನ್ನು ಒಟ್ಟಾರೆಯಾಗಿ ಕುಟುಂಬದ ಶ್ರೇಯಸ್ಸಿಗೆ ಈ ತುಳಸಿ ಪೂಜೆಯನ್ನು ಮಾಡಬೇಕು ಅಂತಕ್ಕಂಥದ್ದು ನಮ್ಮ ಒಂದು ಪರಂಪರೆಯಲ್ಲಿ ಇರ್ತಕ್ಕಂಥದ್ದನ್ನು ನಾವು ಗಮನಿಸ್ಬೋದು. ತುಳಸಿ ವಿವಾಹದ ಕುರಿತಾಗಿ ನನಗೆ ತಿಳಿದ ಒಂದಿಷ್ಟು ಮಾಹಿತಿಗಳನ್ನು ತಮ್ಮೊಂದಿಗೆ ಹಂಚಿಕೊಂಡಿದ್ದೇನೆ. ಇಲ್ಲಿಯವರೆಗೆ ಆಲಿಸಿದ ಎಲ್ಲ ಕನ್ನಡದ ಸಹೃದಯಿಗಳಿಗೆ, ಕನ್ನಡದ ಮನಸ್ಸುಗಳಿಗೆ ಅನಂತ ಅನಂತ ಧನ್ಯವಾದಗಳು. ಮತ್ತೊಂದಿಷ್ಟು ಮಾಹಿತಿಗಳ ಮೂಲಕ ಮತ್ತೆ ಸಂಧಿಸೋಣ.